ಸಜ್ಜನಿಕೆಯ ಗೌರವಾನ್ವಿತರೆ. ಶ್ರೀಯುತರು ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಸಾಸ್ತಾನದಲ್ಲಿ 1972ರ ಜೂನ್ 4ರಂದು ಜನಿಸಿದರು. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗುಡಿಗೆಯಲ್ಲಿ, ಪ್ರೌಢ ಶಿಕ್ಷಣವನ್ನು ಕುಂದಾಪುರದಲ್ಲಿ, ಪಿಯುಸಿ ಶಿಕ್ಷಣವನ್ನು ವಿವೇಕ ಪದವಿ ಪೂರ್ವ ಕಾಲೇಜು ಕೋಟದಲ್ಲಿ ಹಾಗೂ ಬ್ರಹ್ಮಾವರದ ಎಸ್ಎಂಎಸ್ ಕಾಲೇಜಿನಲ್ಲಿ ಪದವಿ ಶಿಕ್ಷಣವನ್ನ ಪೂರೈಸಿದರು. ಇತಿಹಾಸ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕೋಣಾಜೆಯ ಮಂಗಳ ಗಂಗೋತ್ರಿಯಲ್ಲಿ ಪಡೆದರು. ತರುವಾಯ 1996ರಲ್ಲಿ ವಿಟ್ಲದ ಪದವಿ ಪೂರ್ವ ಕಾಲೇಜಿನಲ್ಲಿ ಇತಿಹಾಸ ಉಪನ್ಯಾಸಕರಾಗಿ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಿದರು. ಕಳೆದ 20 ವರ್ಷಗಳಿಂದ ಕಾಲೇಜಿನ ಎನ್ಎಸ್ಎಸ್ ಘಟಕದ ಕಾರ್ಯಕ್ರಮ ಅಧಿಕಾರಿಯಾಗಿ 20 ಎನ್ಎಸ್ಎಸ್ ವಿಶೇಷ ಶಿಬಿರಗಳನ್ನು ಆಯೋಜಿಸಿದ್ದು ತಮ್ಮ ಹೆಗ್ಗಳಿಕೆ. ವಿಟ್ಲಕ್ಕೆ ಉಪನ್ಯಾಸಕರಾಗಿ ಬಂದಂತಹ ತಾವು ಉದ್ಯೋಗದೊಂದಿಗೆ ಸಾರ್ವಜನಿಕ ಮತ್ತು ಸಾಂಸ್ಕೃತಿಕ ವಿಭಾಗಗಳಲ್ಲೂ ವಿಟ್ಲಕ್ಕೆ ವಿಶೇಷ ಕೊಡುಗೆಗಳನ್ನ ನೀಡುತ್ತಾ ಬಂದಿದ್ದಾರೆ. 2005ರಲ್ಲಿ ವಿಟ್ಲದ ಜೆಸಿಐ ಸಂಸ್ಥೆಗೆ ಸದಸ್ಯರಾಗಿ ಸೇರ್ಪಡೆಯಾದಂತಹ ತಾವು 2006ರಲ್ಲಿ ಕಾರ್ಯದರ್ಶಿಯಾಗಿ ನಂತರ ಘಟಕದ ಅನೇಕ ಹುದ್ದೆಗಳನ್ನು ನಿರ್ವಹಿಸಿದರು. 2012ರಲ್ಲಿ ಜೆಸಿಐ ವಿಟ್ಲದ ಅಧ್ಯಕ್ಷರಾಗಿ ತಮ್ಮ ವಿನೂತನ ಕಾರ್ಯಕ್ರಮಗಳಿಂದ ಜನಮನ್ನಣೆಯನ್ನ ಪಡೆದಿದ್ದಾರೆ. ಎನ್ಸಿಸಿ ಆಗಾಗಲೇ ಹೇಳಿದ್ರು ವೇದಿಕೆಯಲ್ಲಿ, ಎನ್ಸಿಸಿ ದೇಶವನ್ನ ರಕ್ಷಣೆ ಮಾಡಿದ್ರೆ ಎನ್ಎಸ್ಎಸ್ ದೇಶವನ್ನ ಕಟ್ಟುತ್ತದೆ ಅಂತೆ. ಎನ್ಸಿಸಿ ದೇಶವನ್ನ ರಕ್ಷಣೆ ಮಾಡಿದರೆ ಎನ್ಎಸ್ಎಸ್ ದೇಶವನ್ನ ಕಟ್ಟುತ್ತದೆ. ಅಂತಹ ಕಟ್ಟಲಿಕ್ಕೆ ಬೇಕಾದಂತಹ ಸ್ವಯಂ ಸೇವಕರನ್ನ ಸೃಷ್ಟಿ ಮಾಡಿದಂತಹ ಒಬ್ಬ ಧೀಮಂತ ವ್ಯಕ್ತಿ. ಅದೇ ರೀತಿಯಾಗಿ ಈ ಮಾತನ್ನ ಸತ್ಯವಾಗಿ ತೋರಿಸಿದವರು ಇವರು. ಶ್ರೀಯುತರ ತಮ್ಮ ಬಹುಮುಖ ವ್ಯಕ್ತಿತ್ವದ ಛಾಪು ವಿಟ್ಲದ ಎನ್ಎಸ್ಎಸ್ ಘಟಕವನ್ನು ಅಮೂಲಾಗ್ರವಾಗಿ ಬೆಳೆಯುವಂತೆ ಮಾಡಿದ್ದಾರೆ. ಅನೇಕ ಅಪಮಾನ ಸಮಸ್ಯೆಗಳು ಎದುರಾದರೂ ಅವೆಲ್ಲವನ್ನು ಮೆಟ್ಟಿ ನಿಂತು ದೇಶಕ್ಕೆ ಅನರ್ಘ್ಯ ಸ್ವಯಂ ಸೇವಕ ರತ್ನಗಳನ್ನು ಹುಟ್ಟು ಹಾಕಿದ ಶ್ರೇಯ ತಮಗೆ ಸಲ್ಲುತ್ತದೆ ಸರ್. ವಿಟ್ಲ ಪದವಿ ಪೂರ್ವ ಕಾಲೇಜಿನ ಮೊಟ್ಟ ಮೊದಲ 7 ದಿನಗಳ ಎನ್ಎಸ್ಎಸ್ ಶಿಬಿರವನ್ನು ಚಂದಳಿಕೆ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಯಶಸ್ವಿಯಾಗಿ ನಿರ್ವಹಿಸುತ್ತಾರೆ. ಮೊದಲ ಶಿಬಿರ ಯಶಸ್ವಿಗೊಂಡು ಸಹಕರಿಸುವ ಮನಸ್ಸುಗಳು ಹೆಚ್ಚಾದವು. ತನ್ನ ಮನೋಬಲದಿಂದ ದೃಢವಾಗಿ ನಿಂತು ಇಲ್ಲಿಯವರೆಗೆ 20 ಎನ್ಎಸ್ಎಸ್ ಶಿಬಿರಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದ ತಾವು ಇಂದು ನಮ್ಮೊಂದಿಗೆ ಇರುವಂಥದ್ದು ನಮ್ಮ ಹೆಮ್ಮೆ. ನಿಜವಾಗಿಯೂ ಇವತ್ತು ಇವರು ನಮ್ಮೊಂದಿಗೆ ಇರುವಂಥದ್ದು ನಮ್ಮ ಹೆಮ್ಮೆ. ಇಂತಹ ಅಪರೂಪದ ವ್ಯಕ್ತಿತ್ವಕ್ಕೆ ಈ ಸಮಯಕ್ಕೆ ಬಹಳಷ್ಟು ಮನ್ನಣೆ ಸಿಗಬೇಕಾಗಿತ್ತು, ಬಹಳಷ್ಟು ಗೌರವಗಳು ಸಿಗಬೇಕಾಗಿತ್ತು. ಆದರೆ ಇದ್ಯಾವುದನ್ನು ಬಯಸಿದಂತಹ ಒಂದು ಮುಗ್ಧ ಜೀವಿ ನಮ್ಮ ಅಣ್ಣಪ್ಪ ಸರ್.
ಈ ಸಮ್ಮಾನ ಬಿರುದುಗಳನ್ನ ಬಯಸದ NSS ವಿದ್ಯಾರ್ಥಿಗಳೇ ತನ್ನ ನಾಡೀ ಮಿಡಿತ ಎಂದು ಬದುಕುತ್ತಿರುವಂತಹ ನಿಸ್ವಾರ್ಥ ಸ್ವಯಂ ಸೇವಕರು ಶ್ರೀ ಅಣ್ಣಪ್ಪರು. ಇವರ ಅಮೂಲ್ಯ ಕಾರ್ಯ ಸಾಧನೆಗಳನ್ನು ಯಥಾವತ್ತಾಗಿ ದಾಖಲಿಸಿದರೆ ರಾಷ್ಟ್ರ ಪ್ರಶಸ್ತಿಯನ್ನು ದಕ್ಕಿಸಿಕೊಳ್ಳುವಷ್ಟು ಮೇರು ಪ್ರತಿಭೆ. ಪ್ರತಿ ವರ್ಷವೂ ಹೊಸ ಹುರುಪಿನಿಂದ, ಚಿರ ಯೌವನದಿಂದ ಕಂಗೊಳಿಸುವ ದೈವಿಕ ಛಾಯೆ ಅವರದು. ಎಲ್ಲ ಕ್ಷೇತ್ರಗಳಲ್ಲೂ ತನ್ನನ್ನು ತಾನು ಮುಕ್ತವಾಗಿ ತೊಡಗಿಸಿಕೊಳ್ಳುವ ಸ್ನೇಹಜೀವಿ, ಸಂಘಜೀವಿ, ದಯಾಮಯಿ ಶ್ರೀಯುತರು ಇದುವರೆಗೆ 5,000ಕ್ಕಿಂತಲೂ ಹೆಚ್ಚು ಸ್ವಯಂ ಸೇವಕರನ್ನ ರಾಷ್ಟ್ರ ಸೇವೆಗೆ ಅರ್ಪಿಸಿದ್ದಾರೆ. 5,000ಕ್ಕೂ ಹೆಚ್ಚು ಸ್ವಯಂ ಸೇವಕರನ್ನ ರಾಷ್ಟ್ರ ಸೇವೆಗೆ ಅರ್ಪಿಸಿದಂತಹ ಶ್ರೇಯ ನಮಗೆ ಸಲ್ಲುತ್ತದೆ. ತನ್ನ ತಾಯಿನಾಡಿಗೆ ತನ್ನ ಕಾಯಕವನ್ನೇ ನೀಡಿ ಮಾದರಿಯಾಗಿದ್ದಾರೆ. ಶ್ರಮಯೇವ ಜಯತೆ, ಶ್ರಮಯೇವ ಜಯತೆ, ಶ್ರಮಯೇವ ಜಯತೆ. ಇದು ನಿಮಗೆ ಪ್ರೀತಿಯ ಚಪ್ಪಾಳೆ. ಸಾಧನೆ ತೋರಿದ ಸಾಧಕರಿಗೆ ಎದ್ದು ನಿಂತು ಚಪ್ಪಾಳೆಯನ್ನು ಹೊಡಿಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಈ ಸಮಯದಲ್ಲಿ ಎಲ್ಲ ಅತಿಥಿಗಳು ವೇದಿಕೆಗೆ ಬಂದು ಶ್ರೀಯುತರನ್ನ ಗೌರವಿಸಬೇಕು, ಸನ್ಮಾನಿಸಬೇಕು ಅಂತ ಹೇಳಿ ಕೇಳಿಕೊಳ್ತೇನೆ. ಎಲ್ಲ ಅತಿಥಿಗಳು ವೇದಿಕೆಗೆ ಬರಬೇಕು. ಹಿರಿಯ ವಿದ್ಯಾರ್ಥಿಗಳು ವೇದಿಕೆಗೆ ಬರಬೇಕು. ಎಲ್ಲ ಹಿರಿಯ ವೇದಿಕೆಗಳು ವೇದಿಕೆಗೆ ಬರಬೇಕು. ತನ್ನ ಅಮೂಲ್ಯ ಜೀವನದ ಒಂದಿಷ್ಟು ಆಯಸ್ಸನ್ನ ರಾಷ್ಟ್ರ ಸೇವೆಗೆ ಅರ್ಪಿಸಿದಂತಹ ಮೇರು ವ್ಯಕ್ತಿತ್ವ. ಆ ವ್ಯಕ್ತಿತ್ವಕ್ಕೆ ಅದೆಷ್ಟು ಸನ್ಮಾನಗಳಾಗಬೇಕಾಗಿತ್ತು. ಆದರೆ ಇವತ್ತು ಈ ಒಂದು ವೇದಿಕೆಯಲ್ಲಿ 20ನೇ ವರ್ಷದ ವಾರ್ಷಿಕ ವಿಶೇಷ ಶಿಬಿರದ ಸ್ವಚ್ಛ ಪರಿಸರ ಮತ್ತು ಸ್ವಸ್ಥ ಸಮಾಜಕ್ಕೆ ಯುವ ಜನತೆ ಎಂಬ ಟೈಟಲ್ನ ಅಡಿಯಲ್ಲಿ, ಎಂಬ ಟ್ಯಾಗ್ ಲೈನ್ನ ಅಡಿಯಲ್ಲಿ ಇವತ್ತು ರಾಷ್ಟ್ರೀಯ ಸೇವಾ ಯೋಜನೆ ನಡೀತಾ ಇದೆ. ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ. NSS club!